ವೈಣಿಕ_ಶಿಖಾಮಣಿ_ವೀಣೆ_ಶೇಷಣ್ಣನವರು, ಲೇಖಕರು ಶ್ರೀ ಸ್ವರಮೂರ್ತಿ ವಿ.ಎನ್. ರಾವ್ ರವರು. ಬೆಳೆಯುವ_ಪೈರು. ಆಗ ಮುಮ್ಮಡಿ ಕೃಷ್ಣರಾಜ ಒಡೆಯರು ಮೈಸೂರಿನ ಮಹಾರಾಜರಾಗಿದ್ದರು. ಇವರು ಪ್ರತಿ ವರ್ಷ ಶಿವರಾತ್ರಿ ಹಬ್ಬದ ರಾತ್ರಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸುತ್ತಿದ್ದರು. ತಮ್ಮ ಆಸ್ಥಾನದ ಹಾಗೂ ಪರಸ್ಥಳದಿಂದ ಬಂದ ವಿದ್ವಾಂಸರಿಂದ ಸಂಗೀತ ಹಾಡಿಸುತ್ತಿದ್ದರು. ಒಬ್ಬರು ಹಾಡಿದ ಪಲ್ಲವಿಯನ್ನು ಉಳಿದ ವಿದ್ವಾಂಸರೆಲ್ಲರೂ ಹಾಡಬೇಕು. ಅನಂತರ ಇನ್ನೊಬ್ಬರು ಹಾಡಬೇಕು. ಅದನ್ನು ಉಳಿದ ವಿದ್ವಾಂಸರೆಲ್ಲರೂ ಕೂಡಿ ಹಾಡಬೇಕು. ಈ ರೀತಿ ಶಿವರಾತ್ರಿಯ ಜಾಗರಣೆ ಮಾಡುತ್ತಿದ್ದರು. ಶಿವರಾತ್ರಿ ಹಬ್ಬದ ಈ ಸಭೆಗೆ ಒಮ್ಮೆ ಚಿಕ್ಕರಾಮಪ್ಪನವರು ಬಾಲಕ ಶೇಷಣ್ಣನನ್ನು ಕರೆದುಕೊಂಡು ಹೋದರು. ಸರದಿಯ ಪ್ರಕಾರ ಎಲ್ಲರೂ ಹಾಡುತ್ತಿರುವಾಗ ತಮಿಳುನಾಡಿನ ಒಬ್ಬ ವಿದ್ವಾಂಸರು ಒಂದು ಅಪರೂಪ ಪಲ್ಲವಿಯನ್ನು ಹಾಡಿದರು. ಉಳಿದ ವಿದ್ವಾಂಸರು ತಕ್ಷಣ ಆ ಪಲ್ಲವಿಯನ್ನು ಹಾಡಲಾಗದೆ ಮೌನವಾಗಿ ಕುಳಿತು ಬಿಟ್ಟರು. ಪರಸ್ಥಳದ ವಿದ್ವಾಂಸರು ಹಾಡಿದ್ದನ್ನು ತಮ್ಮ ಆಸ್ಥಾನದ ವಿದ್ವಾಂಸರು ಹಾಡದಿದ್ದುದನ್ನು ನೋಡಿ ಮಹಾರಾಜರು ಕೋಪಗೊಂಡರು. ಮಹಾರಾಜರು ಚಿಕ್ಕರಾಮಪ್ಪನವರಿಗೆ, ಏನು ಭಕ್ಷಿಯವರೇ, ಬಳೆ ಬಿಚ್ಚೋಲೆ ಮರದ ಬಾಗೀನಗಳನ್ನು ತರಿಸೋಣವೇನು ಎಂದು ಕೇಳಿದರು. ಚಿಕ್ಕರಾಮಪ್ಪನವರು ಆಗಲೇ ಇದಕ್ಕೆ ಪರಿಹಾರ ಹುಡುಕಿದ್ದರು. ಅವರು ಮಹಾರಾಜರಿಗೆ, ಮಹಾಸ್ವಾಮಿ, ಕೋಪಿಸಿಕೊಳ್ಳಬಾರದು. ಈ ವಿದ್ವಾಂಸರು ಹಾಡಿದ ಪಲ್ಲವಿ ಅಂತಹ ಕಷ್ಟದ್ದೇನಲ್ಲ. ನಮ್ಮ ಮಗುವೇ ಈ ಪಲ್ಲವಿಯನ್ನು ಹಾಡಬಲ್ಲದು. ವಿದ್ವಾಂಸರ ಮಾತೇಕೆ ಎಂದು ಹೇಳಿದರು. ಚಿಕ್ಕರಾಮಪ್ಪನವರು ತಮ್ಮ ಮಗ 7 ವರ್ಷದ ಬಾಲಕ ಶೇಷಣ್ಣನಿಗೆ ಆ ಪಲ್ಲವಿ ಹಾಡಲು ಹೇಳಿದರು. ಅಪ್ರತಿಮ ಬಾಲಕ ಶೇಷಣ್ಣನು ಆ ಪಲ್ಲವಿಯನ್ನು ಅರ್ಧ ಗಂಟೆಗಳ ಕಾಲ ವಿಸ್ತರಿಸಿ ಹಾಡಿದ. ಆ ಸ್ಥಾನದ ವಿದ್ವಾಂಸರೆಲ್ಲರೂ ಬೆರಗಾಗಿ ಕುಳಿತರು. ಪಲ್ಲವಿ ಹಾಡಲು ತುಂಬ ಸಾಧನೆ ಮಾಡಿರಬೇಕು. ಕಾರಣ ಪಲ್ಲವಿ ಲೆಕ್ಕಾಚಾರದ ಜಾಣ್ಮೆಯ ಕೆಲಸ. ಅದೂ ಆಗತಾನೆ ಕೇಳಿದ ಹೊಸ ಅಪರೂಪ ಪಲ್ಲವಿ. ಹಾಡಲು ಸೂಕ್ಷ್ಮ ಗ್ರಹಣ ಶಕ್ತಿ, ತುಂಬಾ ಬುದ್ಧಿ ಇರಬೇಕು. ಹೀಗಿದ್ದು ಶೇಷಣ್ಣ 7 ವರ್ಷದ ಹುಡುಗ.
ಆ ಪಲ್ಲವಿಯನ್ನು ಯಶಸ್ವಿಯಾಗಿ ಹಾಡಿ ಆ ಸ್ಥಾನದ ಮರ್ಯಾದೆಯನ್ನು ಉಳಿಸಿದ. ಮಹಾರಾಜರ ಸಂತೋಷಕ್ಕೆ ಪಾರವಿರಲಿಲ್ಲ. ಶೇಷಣ್ಣನನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ತಲೆ ನೇವರಿಸಿ ಮುದ್ದಾಡಿದರು. ಅನಂತರ ಚಿಕ್ಕರಾಮಪ್ಪನವರಿಗೆ ಮಹಾರಾಜರು, ನಿಮ್ಮ ಹುಡುಗ ಈ ದಿನ ನಮ್ಮ ಆಸ್ಥಾನದ ಮರ್ಯಾದೆಯನ್ನು ಉಳಿಸಿ ತನ್ನ ಪ್ರತಿಭೆಯನ್ನು ತೋರಿಸಿದ್ದಾನೆ. ಮುಂದೆ ಇವನು ದೊಡ್ಡ ವಿದ್ವಾಂಸನಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಇವನಿಗೆ ಚೆನ್ನಾಗಿ ವಿದ್ಯೆಯನ್ನು ಕಲಿಸಿ ಮಗುವನ್ನು ಜಾಗರೂಕತೆಯಿಂದ ನೋಡಿಕೊಳ್ಳಿ ಎಂದು ಅಪ್ಪಣೆ ಮಾಡಿದರು. ಆಗಿನ ಕಾಲದ ತುಂಬ ಗೌರವದ ಮರ್ಯಾದೆಯಾದ ಶಾಲು ಜೋಡಿಯನ್ನು ಶೇಷಣ್ಣನಿಗೆ ಕೊಟ್ಟರು. ಅಲ್ಲದೆ ತಮ್ಮ ಕತ್ತಿನಲ್ಲಿದ್ದ ಮುತ್ತಿನ ಕಂಠಿಯನ್ನು ಬಾಲಕನ ಕತ್ತಿಗೆ ತಾವೇ ಸ್ವತಃ ತೊಡಿಸಿದರು. ಹೀಗೆ ಆ ಸ್ಥಾನದ ವಿದ್ವಾಂಸರಾರೂ ಹಾಡಲಾಗದ್ದನ್ನು ಬಾಲಕ ಶೇಷಣ್ಣ ಹಾಡಿ ತನ್ನ ಅಪ್ರತಿಮ ಪ್ರತಿಭೆಯನ್ನು ಚಿಕ್ಕ ವಯಸ್ಸಿನಲ್ಲೇ ಪ್ರದರ್ಶಿಸಿ ಮುಂದೆ ತಾನು ಸಂಗೀತ ಶಿಖಾಮಣಿ ಆಗುವ ಕುರುಹು ತೋರಿದ. ಚಿಕ್ಕರಾಮಪ್ಪನವರು ಮಹಾರಾಜರ ಅಪ್ಪಣೆಯಂತೆ ಶೇಷಣ್ಣನಿಗೆ ಸಂಗೀತ ಶಿಕ್ಷಣವನ್ನು ತೀವ್ರಗತಿಯಲ್ಲಿ ಮುಂದುವರಿಸಿದರು. ಆ ಚಿಕ್ಕ ವಯಸ್ಸಿನಲ್ಲೇ ವೀಣೆ ಮತ್ತು ಹಾಡುಗಾರಿಕೆ ಎರಡರಲ್ಲೂ ಪ್ರೌಢ ಶಿಕ್ಷಣ ಕೊಡಲಾರಂಭಿಸಿದರು. ಆದರೆ ಈ ಘಟನೆ ನಡೆದ 5 ವರ್ಷಗಳಲ್ಲೇ ಚಿಕ್ಕರಾಮಪ್ಪನವರು ದೈವಾಧೀನರಾದರು. ನಮಸ್ತೆ, ಧನ್ಯವಾದಗಳು.